ಸುಮ್ಮರನ್ ಸುಮ್ಮರ.
ಚಕ್ಕ ಕಪ್ಪಿರ.
ತುರ್ತು ಹಿಂಗಾರಿ ಮಳಿ ದಯ ಮಾಡ್ಬೇಕ್ರಿ.
ಎಲ್ಲೋ ಈ ಹುಬ್ಬಿ ಮಳೆ ಹಿಡ್ಕೊಂಡು ಉತ್ರಿ ಹಸ್ತ ಗಟ್ಟಿಸರು ಕೊಟ್ಟು ನಿನ್ನ ಹಿಂಗಾರಿ ಕೂರ್ಗಿ ಸಾಗ ಮಾಡಿದೆ.
ಮುಂದಿನ ಮಳೆಗಳು ಅಷ್ಟು ಮಳಿ ಸಾಗ್ ಮಾಡ್ಬೇಕ್ರಿ.
ಮುಂದಿಂದು ನಾಲ್ಕು ಮೂಲಿ ಸೋಸಿ ನೋಡಿದ್ರ ಒಂದು ಮೂಲಿ ಕಸುರು ಉಳಿತಂತ ನೋಡು.
ಹಿಂಗಾರ್ರಿ.
ಹಿಂಗಾರಾಗ ಬಿಳೆ ಎತ್ತು ಬೆಳೆಸಿನಂತ ನೋಡು.
ಜಾಗ ಅದಲ್ರಿ.
ಅಪ್ಪನ ಮ್ಯಾಗ ನಂಬಿಕೆ ಇಟ್ಟು ನಡೆದವಂಗ ಅವನ ಮಣಿತಾಣದಾಗ ಬಂಗಾರ ಗಿಳಿಯಾಗಿರ್ತೀನಂತ ನೋಡು.
ಗಪ್ಪಿರ್ಪ.
ತುರ್ತು ಹಿಂಗಾರಿ ಮಳಿ ದಯ ಮಾಡ್ಬೇಕ್ರಿ.
ಎಲೇ ತುರ್ತು ಹಿಂಗಾರಿ ಕೂರ್ಗಿ ಮಿಂಚಿ ಸಾಗು ಮಾಡಿದೆ.
ಮುಂದಲು ಎಲ್ಲಾ ಮಳಿಗಳು ಸಾಗ್ ಮಾಡ್ಬೇಕ್ರಿ.
ಗುಬ್ಬಿ ಉತ್ರಿ ಸರು ಸಾಧಾರಣ ಹಸ್ತ ಚಿತ್ತ ಗಟ್ಟಿ ಸರು ಕೊಟ್ಟಿ ನೋಡಪ್ಪ.
ಹಿಂಗಾರ್ರಿ.
ಹಿಂಗಾರ್ಯಾಗ ನೀಡ ಒಬ್ಬವಾದ ಉಣ್ಣೋರ್ ಬಾಳ ಮಂದಿ ಆದ್ರು ಮುಂದ ಬಾನ ಬಂಗಾರ ಅಕ್ಕದಂತ ನೋಡಪ್ಪ.
ಜಾಗ ಅದಲ್ರಿ.
ಜಾಗದಲ್ಲಿ ಜಗತ್ತಿನ ಹುಚ್ಚರು ಸಂತೆ ಆಗ್ಯದ. ಇದ್ರಾಗ ಪಾರಾಗದ ಬಲೆ ಕಠಿಣ ಅಂತಲ್ಲ.
ಎಲ್ಲಾರು ಹೊಡಿರಿ ಸ್ವಲ್ಪ.